ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ನೌಕರರ ಸಂಘದ ವತಿಯಿಂದ ಬೆಳಗಾವಿ ಅಧಿವೇಶನದ ವೇಳೆ ಧರಣಿ ಸತ್ಯಾಗ್ರಹ ನಡೆಸುತ್ತೇವೆ, ಜಿ ಹಣಮಂತಪ್ಪ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘದ ವತಿಯಿಂದ ನಾವು ಬೆಳಗಾವಿ ಅಧಿವೇಶನ ಸಮಯದಲ್ಲಿ ಸರ್ಕಾರದ ಮುಂದೆ ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಲು ನಿರ್ಧಾರ ಮಾಡಲಾಗಿದೆ. ನಾವು ಈ ಹಿಂದೆ 140 ದಿನಗಳ ಕಾಲ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಮಾಡಿದರೂ ಸರ್ಕಾರ ಕ್ಯಾರೆ ಎನ್ನುತ್ತಿಲ್ಲ. ಉಚ್ಚ ನ್ಯಾಯಾಲಯ ಹಾಗೂ ಸರ್ವೋಚ್ಚ ನ್ಯಾಯಾಲಯ ಪಿಂಚಣಿ ನೀಡಬೇಕು, ಅದು ಅವರ ಹಕ್ಕು ಎಂದು ಆದೇಶ ನೀಡಿದ್ರು. ಸರ್ಕಾರ ಅದರ ವಿರುದ್ಧ ಪಿತೂರಿ ನಡೆಸಿದ್ದಾರೆ. ಹಾಗಾಗಿ ನಾವು ಇದನ್ನ ಅಧಿವೇಶನ ಸಮಯದಲ್ಲಿ ಸರ್ಕಾರಕ್ಕೆ ಮುಟ್ಟುವಂತೆ ಸತ್ಯಾಗ್ರಹ ಮಾಡುತ್ತೇವೆ ಎಂದು ತಿಳಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 news, Gadag.
ಅಂತಂದ್ರೆ ಈ ಕೂಡಲೇ 22 ವರ್ಷಗಳಿಂದ ನೀವು ತುಂಬಿಕೊಳ್ಳದಿರ್ತಕ್ಕಂಥ ಆ ಒಂದು ಶಿಕ್ಷಕ ಹುದ್ದೆಗಳನ್ನ ಈ ಕೂಡಲೇ ತುಂಬತಕ್ಕಂಥ ಕೆಲಸ ಮಾಡಬೇಕು. ಆಮೇಲೆ ಈ ಸರ್ಕಾರ ಇಡೀ ದೇಶಾದ್ಯಂತ ಕೇಂದ್ರ ಸರ್ಕಾರ NEP national education policy ಮಾಡ್ತೀವಿ ಅಂತ ಹೊರಟ್ರೆ ಇವರಿಲ್ಲ, ನಮ್ಮ ರಾಜ್ಯದ ಅಸ್ಮಿತೆಗೋಸ್ಕರ ನಾವು SEP ಮಾಡ್ತೀವಿ ಅಂತ ಹೊರಡ್ತಾರೆ. SEP ಮಾಡಬೇಕಾದಂತ ಸಂದರ್ಭದಲ್ಲಿ ಅವರು ಒಂದು ಅಜೆಂಡಾವನ್ನು ಪ್ರಸ್ತಾಪ ಮಾಡ್ತಾರೆ. ಏನಂತಂದ್ರೆ SEP ಸಾಮಾನ್ಯವಾಗಿ ನಮ್ಮ ಮಾತೃಭಾಷೆಯಲ್ಲಿ ಶಿಕ್ಷಣ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಸ್ನೇಹಿತರು, ತಮಗೆಲ್ಲ ಗೊತ್ತಿರಲಿ, ಅನುದಾನಿತ ಪ್ರಾಥಮಿಕ ಶಾಲೆಗಳು 90% ಶಾಲೆಗಳು ಕನ್ನಡ ಮಾಧ್ಯಮ ಮಾತೃಭಾಷೆಯನ್ನ ಬೋಧಿಸ್ತಕ್ಕಂಥ ಶಾಲೆಗಳಾಗಿವೆ. ಇವು SEP ಮೂಲಕ ಮಾತೃಭಾಷೆಯನ್ನು ಉಳಿಸ್ತೀವಿ, NEP ಮೂಲಕ ಇಂಗ್ಲಿಷ್ ಮಾಧ್ಯಮದ ವ್ಯಾಮೋಹವನ್ನು ನಾವು ತಪ್ಪಿಸ್ತೀವಿ ಅಂತೇಳಿ ಸರ್ಕಾರ ಅಜೆಂಡಾ ಹಾಕತ್ತೆ. ಆದ್ರೆ ಆ ಕನ್ನಡ ಮಾಧ್ಯಮ ಶಾಲೆಗಳು ಉಳಿಯಬೇಕಾದಂತ ಶಿಕ್ಷಕ ಹುದ್ದೆಗಳನ್ನು ತುಂಬಿಕೊಳ್ಳೋದಿಲ್ಲ. ಆ ಹಿನ್ನೆಲೆ ಒಳಗಡೆ ಕನ್ನಡ ಮಾಧ್ಯಮ ಶಾಲೆಗಳ ಉಳಿವಿಗಾಗಿ ಮತ್ತು ಅನುದಾನಿತ ವಿದ್ಯಾಸಂಸ್ಥೆಗಳ ಉಳಿವಿಗಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ತುಂಬ್ಕೋಬೇಕು. ಮತ್ತು ಈಗಾಗಲೇ ಸಾವಿರಾರು ಜನ ರಿಟೈರ್ಡ್ ಆಗಿ ಹೋಗಿದ್ದಾರೆ. ಪೆನ್ಷನ್ ಸಮಸ್ಯೆ ಅನ್ನೋದು ಬಹಳ ದೊಡ್ಡ ಸಮಸ್ಯೆ. ಒಬ್ಬ ನೌಕರ, ನಾನೇ ಸ್ವತಃ, ನನ್ನ ಈಗ ಪ್ರಸ್ತುತ ವೇತನ ನಂದು 1 ಲಕ್ಷ ರೂಪಾಯಿ ಸಂಬಳ ಇದೆ. ನಾನು ಇನ್ನೂ 20 ವರ್ಷ ನನ್ನ ಸರ್ವಿಸ್ ಇದೆ. ನಾನು ರಿಟೈರ್ಡ್ ಆಗುವ ಸಂದರ್ಭದಲ್ಲಿ ಬಹುಶಃ ನಾನು 4-5 ಲಕ್ಷ ರೂಪಾಯಿ ಸಂಬಳ ತಗೊಳ್ತಾ ಇರ್ತೀನಿ. ಆದ್ರೆ ಅಷ್ಟೊಂದು ಸಂಬಳ ತಗೊಳ್ತಕ್ಕಂಥ ವ್ಯಕ್ತಿ ನಾನು ನನ್ನ 60ನೇ ವಯಸ್ಸಲ್ಲಿ ರಿಟೈರ್ಡ್ ಆದ ಮಾರನೇ ದಿನ ನನ್ನ ಹತ್ರ 66 ಲಕ್ಷ ಅಲ್ಲ, 60 ಪೈಸೆ ಕೂಡ ನನ್ನ ಹತ್ರ ಸಂಬಳ ಇರಲ್ಲ. ಆ ರೀತಿಯ ಕಾನೂನನ್ನ ಅನುದಾನಿತ ವಿದ್ಯಾಸಂಸ್ಥೆಗಳ ನೌಕರರಿಗೆ ಈ ಸರ್ಕಾರ ಮಾಡಿದೆ. ಅದನ್ನ ಸರಿಪಡಿಸಿಕೊಂಡು ನಾವು ಕೂಡ ಮನುಷ್ಯರು, ನಮಗೂ ಕೂಡ ಪೆನ್ಷನ್ ಅನ್ನೋದು ಮೂಲಭೂತ ಹಕ್ಕು. ಯಾಕಂತಂದ್ರೆ ಇವತ್ತು ಸರ್ಕಾರ ಕೇಂದ್ರ ನಮ್ಮ ಸಂವಿಧಾನದಲ್ಲಿ ಆರ್ಟಿಕಲ್ 34D ಏನ್ ಹೇಳುತ್ತೆ ಅಂತಂದ್ರೆ ಸಮಾನ ಉದ್ಯೋಗ ಸಮಾನ ವೇತನ ಅಂತ ಹೇಳುತ್ತೆ. ಅಂದ್ರೆ ಒಂದು ಮನುಷ್ಯ ಯಾವ ಉದ್ಯೋಗವನ್ನು ಮಾಡ್ತಾನೆ ಅದೇ ತರ ಉದ್ಯೋಗವನ್ನು ಮತ್ತೊಬ್ಬ ಮನುಷ್ಯ ಮಾಡ್ತಾ ಇದ್ದಾನೆ ಅಂತಂದ್ರೆ ಆ ಉದ್ಯೋಗಕ್ಕೆ ಆ ಮನುಷ್ಯನಿಗೆ ಎಷ್ಟು ವೇತನವನ್ನು ಕೊಡ್ತಾ ಇದ್ದೀರಿ, ಅದೇ ತರನಾಗಿ ಉದ್ಯೋಗ ಮಾಡ್ತಕ್ಕಂಥ ಮತ್ತೊಬ್ಬ ಮನುಷ್ಯನಿಗೆ ಅದೇ ತರಹದ ವೇತನ ಸೌಲಭ್ಯವನ್ನು ನೀಡಬೇಕು ಅಂತಂದು ನಮ್ಮ ಕಾನ್ಸ್ಟಿಟ್ಯೂಷನ್ ಹೇಳುತ್ತೆ. ಆಮೇಲೆ ಅನೇಕ ಬಾರಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ. ಏನಂತ ಜಡ್ಜ್ಮೆಂಟ್ ಇದೆ ಅಂತಂದ್ರೆ ಪೆನ್ಷನ್ ಅನ್ನೋದು ಒಬ್ಬ ನೌಕರನಿಗೆ ಸರ್ಕಾರ ನೀಡ್ತಾ ಇರ್ತಕ್ಕಂಥ ಭಿಕ್ಷೆ ಅಲ್ಲ. ಪೆನ್ಷನ್ ಅನ್ನೋದು ಒಬ್ಬ ನೌಕರನಿಗೆ ಸರ್ಕಾರ ನೀಡ್ತಕ್ಕಂಥ ಒಂದು ಅದು ನೌಕರನ ಹಕ್ಕಾಗಿದೆ, ಅದು ಸರ್ಕಾರದ ಕರ್ತವ್ಯ ಆಗ್ತದೆ, ಹಾಗಾಗಿ ನೀಡಬೇಕು ಅಂತೇಳಿ ಅನೇಕ ಸುಪ್ರೀಂ ಕೋರ್ಟ್ನ ಆದೇಶಗಳದವು. ಸರ್ಕಾರವೇ ನಮಗೆ ವೇತನವನ್ನು ಕೊಡ್ತಾ ಇರೋದ್ರಿಂದ, ಸರ್ಕಾರವೇ ನಮ್ಮ ನೇಮಕಾತಿ ಪ್ರಾಧಿಕಾರ ಆಗಿರೋದ್ರಿಂದ ನಮಗೆ ಪೆನ್ಷನ್ ಅನ್ನು ಕೂಡ ಸರ್ಕಾರವೇ ನೀಡಬೇಕು ಅಂತೇಳಿ ನಾನು ಈ ಒಂದು ಮಾಧ್ಯಮ ಗೋಷ್ಠಿ ಮೂಲಕ ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದ್ದೀನಿ. ಮತ್ತು ಮತ್ತೊಂದು ವಿನಂತಿ ಏನಂತಂದ್ರೆ, ತಾವೆಲ್ಲ ಈ ಒಂದು ವಿಷಯವನ್ನ ವ್ಯಾಪಕವಾಗಿ ಪ್ರಕಟ ಮಾಡುವ ಮೂಲಕ ನಮ್ಮ ನೌಕರರಲ್ಲಿ ಹೋರಾಟದ ಕುರಿತು ಜಾಗೃತಿಯನ್ನು ಮೂಡಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ನೌಕರರು ಹೋರಾಟಕ್ಕೆ ಬರುವ ಮೂಲಕ ನಮ್ಮ ಒಂದು ಹೋರಾಟಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡಿ ಅಂತೇಳಿ ವಿನಂತಿ ಮಾಡ್ಕೋತಾ ನನಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಾನು ಜಿ ಹಣಮಂತಪ್ಪ, ರಾಜ್ಯಾಧ್ಯಕ್ಷರು, ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರ ಸಂಘ ಹಾಗೂ ಅಖಿಲ ಕರ್ನಾಟಕ ಅನುದಾನಿತ ಶಾಲಾ ಕಾಲೇಜುಗಳ ನೌಕರ ಸಂಘ. ಹೋರಾಟವನ್ನು ಮುಗಿಸ್ಕೊಂಡು ವಾಪಸ್ ತಮ್ಮ ಮನೆಗೆ ಹೋಗುವಾಗ ರೈಲಿನಲ್ಲಿಯೇ ತೀವ್ರ ಹೃದಯಾಘಾತಕ್ಕೊಳಗಾಗಿ ಸತ್ತೋದ್ರು. ಇದೇ ನಮ್ಮ ಗದಗ ಜಿಲ್ಲೆ ಮುಂಡ್ರಿಗಿ ತಾಲೂಕಿನ ಪಕ್ಕದ ಕೊಪ್ಪಳ ಜಿಲ್ಲೆ ಅಳವಂಡಿ, ಮುಂಡ್ರಿಗಿ ಪಕ್ಕದಲ್ಲಿ ಅಳವಂಡಿ ಗ್ರಾಮದ ಒಬ್ಬ ಉಪನ್ಯಾಸಕ ಆನ್ the way ವಾಪಸ್ಸು ಎಲ್ಲಿಂದ ಬೆಂಗಳೂರಿಂದ ವಾಪಸ್ ತನ್ನ ಊರಿಗೆ ಹೋಗ್ತಾ ಇರುವಾಗ ರೈಲಿನಲ್ಲಿ ಹೃದಯಾಘಾತಕ್ಕೀಡಾಗಿ ಸತ್ತೋದ. ಇಷ್ಟೆಲ್ಲ ಸಾವು ನೋವುಗಳಾದ್ರೂ ಕೂಡ ಅಂದಿನ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸಲಿಲ್ಲ. ಕೊನೆಗೆ ನಮ್ಮ ಸುದೀರ್ಘ ಹೋರಾಟವನ್ನು ಗಮನಿಸಿರ್ತಕ್ಕಂಥ ಇಂದಿನ ಸರ್ಕಾರ ಏನ್ ಮಾಡ್ತು, ನಮ್ಮ ಬೇಡಿಕೆ ಇತ್ಯರ್ಥಪಡಿಸ್ತೀವಿ ಅಂತೇಳಿ ತಮ್ಮ ಪ್ರಣಾಳಿಕೆಯಲ್ಲಿ ಹಾಕೊಂಡಿದ್ರಿಂದ ನಾವೆಲ್ಲ ಇಡೀ ರಾಜ್ಯಾದ್ಯಂತ ನೌಕರರು ನಾವು ಪ್ರಣಾಳಿಕೆಯಲ್ಲಿ ಹಾಕೊಂಡು ನಮ್ಮ ಬೇಡಿಕೆ ಈಡೇರಿಸುತ್ತೆ ಈ ಸರ್ಕಾರ ಅಂತೇಳಿ ನಾವು ವೋಟ್ ಫಾರ್ OPS ಅಂತ ಹೇಳಿ ಅಭಿಯಾನ ಮಾಡಿ ಈ ಸರ್ಕಾರ ಬರುವಲ್ಲಿ ಈ ರಾಜ್ಯದ ನೌಕರರ ಪಾಲು, ಅದರಲ್ಲೂ ವಿಶೇಷವಾಗಿ ಅನುದಾನಿತ ಶಾಲಾ ಕಾಲೇಜುಗಳ ನೌಕರರ ಪಾಲು ಹೆಚ್ಚಿನ ಪ್ರಮಾಣದಲ್ಲಿದೆ. ಯಾಕಂದ್ರೆ ನಾವು ಬಹಿರಂಗವಾಗಿ ನಮ್ಮ ಬೇಡಿಕೆಗೋಸ್ಕರ ಮತ ಚಲಾವಣೆ ಮಾಡಿ ಅಂತೇಳಿ ನಾವು ಇಡೀ ರಾಜ್ಯಾದ್ಯಂತ ಸೂಚನೆ ಕೊಟ್ಟು ಪ್ರಯತ್ನ ಪಟ್ವಿ. ಆದ್ರೆ ಈ ಸರ್ಕಾರ ಅಧಿಕಾರಕ್ಕೆ ಬಂದು ಈಗಾಗಲೇ 1 ವರ್ಷ 7 ತಿಂಗಳಾಯಿತು. ಆದಾಗ್ಯೂ ಕೂಡ ನಮ್ಮ ಬೇಡಿಕೆಯನ್ನ ತಾವೇನು ಕೊಟ್ಟಂತ ಭರವಸೆಯನ್ನು ಸರ್ಕಾರ ಈಡೇರಿಸಿಲ್ಲ. ಈ ಹಿನ್ನೆಲೆ ಒಳಗಡೆ ನಾವು ಇನ್ನೂ ಹೀಗೆ ಕೂತ್ರೆ ಈ ಸರ್ಕಾರ ಕೂಡ ನಮ್ಮ ಬೇಡಿಕೆ ಈಡೇರಿಸಲ್ಲ ಅನ್ನೋ ನಿಟ್ಟಿನಲ್ಲಿ ನಾವು ಮೊಟ್ಟ ಮೊದಲ ಬಾರಿಗೆ ಒಂದು ದೊಡ್ಡ ಶಕ್ತಿಯನ್ನ ಈ ರಾಜ್ಯದ ಸರ್ಕಾರಕ್ಕೆ ತೋರಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇದೇ ಡಿಸೆಂಬರ್ 17ನೇ ತಾರೀಕು ಬೆಳಗಾವಿಯ ಸುವರ್ಣ ವಿಧಾನಸೌಧದ ಮುಂದೆ ಬೃಹತ್ ಪ್ರತಿಭಟನಾ ಧರಣಿ ಸತ್ಯಾಗ್ರಹವನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮ ಆ ಒಂದು ಧರಣಿ ಸತ್ಯಾಗ್ರಹದಲ್ಲಿ ನಾವು ಮಂಡಿಸ್ತಾ ಇರ್ತಕ್ಕಂಥ ಬೇಡಿಕೆಗಳೇನಪ್ಪಾ ಅಂತಂದ್ರೆ, ಸರ್ಕಾರ ಏನು ಚುನಾವಣಾ ಪೂರ್ವದಲ್ಲಿ ಏನು ಭರವಸೆ ನೀಡಿತ್ತಲ್ಲ, ಆ ಭರವಸೆಯಂತೆ ನಮಗೆ ಹಳೆಯ ನಿಶ್ಚಿತ ಪಿಂಚಣಿ ಸೌಲಭ್ಯವನ್ನು ನೀಡಬೇಕು. ಅದ್ರ ಜೊತೆಗೆ ನಮ್ಮಲ್ಲಿ ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ಸಾವಿರಾರು ನೌಕರರು 2006ನೇ ಇಸ್ವಿಗಿಂತ ಮುಂಚೆ ನೇಮಕ ಆಗಿದ್ದಾರೆ, ನಂತರ ಅನುದಾನಕ್ಕೊಳಪಟ್ಟಿದ್ದಾರೆ. ಇವರು ನೇಮಕಾತಿ ದಿನಾಂಕ ಮತ್ತು ಅನುದಾನಕ್ಕೊಳಪಟ್ಟ ದಿನಾಂಕ ಈ ಅವಧಿಯ ಮಧ್ಯೆ ಇದೆಯಲ್ಲ, ಈ ಒಂದು ಅನುದಾನಕ್ಕೊಳಪಟ್ಟ ದಿನಾಂಕದ ಪೂರ್ವದಲ್ಲಿ ಸೇವೆ ಮಾಡಿದ್ರಲ್ಲ, ಈ ಮಧ್ಯದ ಅವಧಿಯನ್ನ ವಿವಿಧ ಆರ್ಥಿಕ ಸೌಲಭ್ಯಗಳಿಗೆ ಪರಿಗಣಿಸಬೇಕು ಅಂತ ಹೇಳಿ ಈ ಹಿಂದೆ ಸರ್ಕಾರಗಳು ಏನ್ ಮಾಡ್ತಾ ಇದ್ವು, ಆ ಅನುದಾನ ರಹಿತ ಅವಧಿ ಸೇವೆಯನ್ನ ಪಿಂಚಣಿ ಸೌಲಭ್ಯಕ್ಕೆ ಪರಿಗಣಿಸ್ತಾ ಇದ್ರು, ವೇತನ ಸೌಲಭ್ಯಕ್ಕೆ ಪರಿಗಣಿಸ್ತಾ ಇದ್ರು, ಆಮೇಲೆ ಬಡ್ತಿ ಸೌಲಭ್ಯಕ್ಕೆ, ಮುಂಬಡ್ತಿ ಸೌಲಭ್ಯಕ್ಕೆ, ಅನೇಕ ಆರ್ಥಿಕ ಸೌಲಭ್ಯಗಳಿಗೆ ಪರಿಗಣಿಸ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಸರ್ಕಾರ ಏನ್ ಮಾಡ್ತು ಅಂತಂದ್ರೆ, ಆ ಹಿಂದಿನ ಸೇವೆಯನ್ನು ಯಾವುದೇ ಆರ್ಥಿಕ ಸೌಲಭ್ಯಗಳಿಗೆ ಪರಿಗಣಿಸದೆ ಕೇವಲ ಅನುದಾನಕ್ಕೊಳಪಟ್ಟ ದಿನಾಂಕದಿಂದ ಮಾತ್ರ ಪರಿಗಣಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಜಾರಿಗೆ ತಗೊಂಡ್ಬಂದಿದ್ದಾರೆ. ಅದನ್ನ ಪ್ರಶ್ನಿಸಿ ನಮ್ಮ ನೌಕರರು ಏನ್ ಮಾಡಿದ್ರು, ಹೈಕೋರ್ಟ್ ಅಲ್ಲಿ ಸರ್ಕಾರದ ವಿರುದ್ಧ ದಾವೆಯನ್ನು ಹೂಡಿದ್ರು. ಹೈಕೋರ್ಟ್ ನಮ್ಮ ಪರ ತೀರ್ಪು ಕೊಡ್ತು. ಅದಾದ್ಮೇಲೆ ಸರ್ಕಾರ ಹೈಕೋರ್ಟ್ ತೀರ್ಪನ್ನ ಒಪ್ಪದೇ ಇರೋ ಸಂದರ್ಭದಲ್ಲಿ ನಾವು ಮತ್ತೆ ಸುಪ್ರೀಂ ಕೋರ್ಟ್ ಹೋದ್ವಿ. ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ನೌಕರರ ಪರ ತೀರ್ಪು ಬಂತು. ಯಾವಾಗ ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ನಾವು ಪುನಃ ನಮ್ಮ ಹಿಂದಿನ ಸೇವೆಯನ್ನು ಪರಿಗಣಿಸಬೇಕು ಅಂತೇಳಿ ಆದೇಶ ಮಾಡಿಸ್ಕೊಂಡ್ ಬಂದ್ವಲ್ಲ, ಆವಾಗ ತಕ್ಷಣಕ್ಕೆ ಏನ್ ಮಾಡ್ತು, 2014ರಲ್ಲಿ ಸರ್ಕಾರ ಏನ್ ಮಾಡ್ತು ಅಂತಂದ್ರೆ ಒಂದು ವಿಧೇಯಕವನ್ನು ಜಾರಿ ಮಾಡ್ತು, ಕಾಲ್ಪನಿಕ ವೇತನ ನಿಯಂತ್ರಣ ವಿಧೇಯಕ ಅಂತ ಹೇಳಿ. ಆ ವಿಧೇಯಕವನ್ನು ಜಾರಿ ಮಾಡುವ ಮೂಲಕ ನ್ಯಾಯಾಲಯದ ತೀರ್ಪಿನ ವಿರುದ್ಧವಾಗಿ ಕಾಯ್ದೆಯನ್ನು ಮಾಡ್ಕೊಡ್ತು. ಯಾವಾಗ ಸರ್ಕಾರ ನ್ಯಾಯಾಲಯದ ತೀರ್ಪಿನ ವಿರುದ್ಧ ಕಾಯ್ದೆ ಮಾಡ್ಕೋತಲ್ಲ, ತಕ್ಷಣವೇ ನಮ್ಮ ನೌಕರರು ಏನ್ ಮಾಡಿದ್ವಿ, ಆ ಸರ್ಕಾರ ಮಾಡಿದಂತ ಕಾಯ್ದೆಯನ್ನು ಕೂಡ ನಾವು ನ್ಯಾಯಾಲಯದ ಪ್ರಶ್ನೆ ಮಾಡಿದ್ವಿ.
ನೌಕರ ಸಂಘ ರಾಜ್ಯ ಘಟಕ ಹಾಗೂ ಜಿಲ್ಲಾ ಘಟಕ ಸಂಯುಕ್ತ ಆಶ್ರಯದಲ್ಲಿ 17ರ ದಿನಾಂಕ 17ರಂದು ನಡೆಯುವ ಬೆಳಗಾವಿಯ ಸುವರ್ಣಸೌಧ ಮುಂದೆ ನಡೆಯುವ ಪಿಂಚಣಿ ವಂಚಿತ ನೌಕರರ ಹೋರಾಟದ ಈ ಪೂರ್ವಭಾವಿ ಪತ್ರಿಕಾಗೋಷ್ಠಿಗೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಜಿ ಹಣಮಂತಪ್ಪ ಸರ್ ಆಗಮಿಸಿದ್ದಾರೆ.
ಜಿಲ್ಲಾಧ್ಯಕ್ಷ ಬಸವರಾಜ್ ಕೊರಳ್ಳಿ ಅವರನ್ನು ಕೂಡ ಸ್ವಾಗತ ಮಾಡ್ಕೊತೀನಿ. ಗೌರವಾನ್ವಿತ ಮಾಧ್ಯಮ ಮಿತ್ರರೇ ಹಾಗೂ ಈ ಒಂದು ಪತ್ರಿಕಾಗೋಷ್ಠಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಇಲ್ಲಿವರೆಗೂ ಕರ್ನಾಟಕ ರಾಜ್ಯದಲ್ಲಿ ಅನುದಾನಿತ ಶಾಲಾ ಕಾಲೇಜುಗಳ ನೌಕರರಿಗೆ ಹಳೆಯ ನಿಶ್ಚಿತ ಪಿಂಚಣಿ ಸೌಲಭ್ಯವೂ ಇಲ್ಲ, ಹೊಸ ನೂತನ ಪಿಂಚಣಿ ಸೌಲಭ್ಯವೂ ಇಲ್ಲ. 2006ಕ್ಕಿಂತ ಮುಂಚಿತವಾಗಿ ಕರ್ನಾಟಕದಲ್ಲಿ ಸರ್ಕಾರಿ ಮತ್ತು ಅನುದಾನಿತ ನೌಕರರ ಮಧ್ಯೆ ಪಿಂಚಣಿ ವಿಚಾರದಲ್ಲಿ ಯಾವುದೇ ತಾರತಮ್ಯ ಇದ್ದಿಲ್ಲ. ಮತ್ತು ಈಗಲೂ ಕೂಡ ಇಡೀ ಭಾರತ ದೇಶದಲ್ಲಿ ಎಲ್ಲಾ ರಾಜ್ಯಗಳಲ್ಲಿ ಅನುದಾನಿತ ಶಾಲಾ ಕಾಲೇಜುಗಳಿವೆ. ಆ ಎಲ್ಲಾ ರಾಜ್ಯಗಳಲ್ಲಿ ಪಿಂಚಣಿ ವಿಚಾರದಲ್ಲಿ ತಾರತಮ್ಯ ಇಲ್ಲ ಸರ್. ಅಂದ್ರೆ ಸ್ವಾತಂತ್ರ್ಯ ಬಂದಾಗಿಂದ ಸರ್ಕಾರಿ ಮತ್ತು ಅನುದಾನಿತ ನೌಕರರಿಗೆ ಸರ್ಕಾರವೇ ಪಿಂಚಣಿ ಸೌಲಭ್ಯವನ್ನು ಕೊಡ್ತಾ ಇತ್ತು. ಆದ್ರೆ 2006ರಲ್ಲಿ ಈ ನೂತನ ಪಿಂಚಣಿ ಯೋಜನೆ ಕರ್ನಾಟಕ ರಾಜ್ಯದಲ್ಲಿ ಕೇಂದ್ರದ ಮಾದರಿಯಲ್ಲಿ ರಾಜ್ಯದಲ್ಲಿ ಏನು ಜಾರಿ ತಗೊಂಡ್ಬಂದ್ರಲ್ಲ, ಆ ತಗೊಂಡ್ ಬಂದಾಗಿಂದ NPS ನಲ್ಲಿ ಅನುದಾನಿತ ನೌಕರರನ್ನ ಕಡೆಗಣುವ ಮೂಲಕ ತಾರತಮ್ಯವನ್ನ ಈ ದೇಶದಲ್ಲಿ ಮಾಡಿರ್ತಕ್ಕಂಥ ಏಕೈಕ ರಾಜ್ಯ ಕರ್ನಾಟಕ ಆಗಿದೆ. ಅವತ್ತಿಂದ ಇವತ್ತಿನ ತನಕ, ಅಂದ್ರೆ 2010ರಿಂದ 2024ರ ತನಕ ನಾವು ಅನೇಕ ಹೋರಾಟಗಳನ್ನು ಮಾಡ್ತಾ ಬಂದಿದ್ದೀವಿ, ಹತ್ತಾರು ಹೋರಾಟಗಳನ್ನು ಮಾಡಿದ್ದೀವಿ. ಕಳೆದ ವರ್ಷ ಫ್ರೀಡಂ ಪಾರ್ಕ್ನಲ್ಲಿ 141 ದಿನಗಳ ಕಾಲ ಹೋರಾಟ ಮಾಡಿದ್ದೀವಿ. 141 ದಿನಗಳ ಕಾಲ ಹೋರಾಟ ಮಾಡಿದ್ರೂ ಕೂಡ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸಲಿಲ್ಲ. ಇದರಿಂದ ಮನನೊಂದು ನಮ್ಮ ನೌಕರರು ಆ ಫ್ರೀಡಂ ಪಾರ್ಕ್ನಲ್ಲಿಯೇ ವಿಷ ಸೇವನೆ ಮಾಡಿ ಆತ್ಮಹತ್ಯೆ ಮಾಡಿಕೊಂಡ್ರು ಸರ್. ಒಬ್ಬ ನೌಕರ ಬೋರೆಡ್ಡಿ ಅನ್ನೋರು ಬೆಂಗಳೂರಿನ ರೈಲ್ವೆ ಸ್ಟೇಷನ್ಗೆ ಹೋಗಿ ರೈಲ್ವೆ ಹಳಿಗೆ ತನ್ನ ತಲೆ ಕೊಟ್ಟು ಆತ್ಮಹತ್ಯೆ ಮಾಡಿಕೊಂಡ. ಅಷ್ಟೇ ಅಲ್ಲದೆ ಆ ಒಂದು ಹೋರಾಟದ ಭಾರವನ್ನು ಸಹಿಸಲಾರದೆ ಕೆಲವು ಜನ ಆ